ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಆ annabhagya ಯೋಜನೆಯಲ್ಲಿ ನಿಮ್ಗೆ ಇವಾಗ ಏನ್ ಕೊಡ್ತಾ ಇದಾರೆ ಹೇಳಿ? ರೇಷನ್ ಡಿಪೋಗಳಲ್ಲಿ ಬರೀ ಅಕ್ಕಿ ಮಾತ್ರ ಕೊಡ್ತಾ ಇದಾರಲ್ವಾ? ಬಟ್ ಕೆಲವೊಂದು ಕಡೆ ರೇಷನ್ ಡಿಪೋಗಳಲ್ಲಿ ಈಗಲೂ ಸಹ ಏನೇನ ಕೊಡ್ತಾ ಇದಾರೆ ಅಂತ ಅಂದ್ರೆ, ಅಕ್ಕಿ ಜೊತೆಗೆ ಸಕ್ಕರೆ, ಗೋಧಿ ಜೊತೆಗೆ ಬಟ್ಟೆ ಒಗೆಯೋ ಸೋಪು, ಸಬೀನಾ, ಆ ಬೇಳೆಗಳು, ಅದು ಇದು ಎಲ್ಲ ಸ್ವಲ್ಪ ಮಿಕ್ಸ್ ಅಲ್ಲಿ ಕೊಡ್ತಾ ಇದ್ದಾರೆ. ಬಟ್ ಕೆಲವೊಂದಷ್ಟು ಜಾಗಗಳಲ್ಲಿ ನಿಮ್ಗೆ ಕೇವಲ ಅಕ್ಕಿನ ಮಾತ್ರ ವಿತರಣೆ ಮಾಡ್ತಾ ಇದ್ದಾರೆ, ಕರೆಕ್ಟ್ ಅಲ್ವಾ? ನಿಮ್ಮ ಒಂದು ಊರಲ್ಲಿ ಅಥವಾ ನಿಮ್ಮ ಒಂದು ಏರಿಯಾದಲ್ಲಿ ನಿಮಗೆ ರೇಷನ್ ಡಿಪೋಗಳಲ್ಲಿ ಪ್ರತಿ ತಿಂಗಳು ರೇಷನ್ ತಗೊಳಕ್ ಹೋದಾಗ ಏನೇನೇನ ವಿತರಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಯಾಕಂದ್ರೆ ನನಗ್ ಗೊತ್ತಿರೋ ಹಾಗೆ, ನಾನ್ ನೋಡಿರೋ ಹಾಗೆ ಕೆಲವೊಂದೊಂದು ಕಡೆ ಸ್ವಲ್ಪ ಡಿಫ್ರೆನ್ಸ್ ನ ಮಾಡ್ತಾ ಇದ್ದಾರೆ, ಕೆಲವೊಂದ್ ಕಡೆ ಬೇರೆ ಬೇರೆ ಪದಾರ್ಥಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಸೊ ಈಗ ಏನಕ್ಕೆ ನಾನು ಈ ಟಾಪಿಕ್ ನ ಮಾತಾಡ್ದೆ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಟಾಪಿಕ್ ಅಲ್ಲಿ ಮ್ಯಾಟರ್ ಇದೆ, ಏನು ಅಂತ ಹೇಳ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ರೇಷನ್ ಡಿಪೋಗಳಲ್ಲಿ ರೇಷನ್ ನೀವು ತಗೋತಾ ಇದ್ದೀರಾ, ಆದ್ರೆ ಈಗ ಏನಾಯ್ತು, ಐದ್ ಕೆಜಿ ಅಕ್ಕಿ ಬದಲು ನಾವ್ ಹಣ ಕೊಡ್ತೀವಿ ಅಂದ್ರು, ಆಮೇಲೆ ಇವಾಗ ಹಣ ಕೊಡಲ್ಲ ಅಕ್ಕಿ ಕೊಡ್ತೀನಿ ಅಂದ್ರು. ಸೊ ಈ ತಿಂಗಳಿಂದ ನಿಮ್ಗೆ ಹೋದ್ ತಿಂಗಳಿಂದಾನೇ ಆಲ್ಮೋಸ್ಟ್ ಹತ್ತು ಕೆಜಿ ಅಕ್ಕಿನೂ ನೀವೆಲ್ಲರೂ ತಗೋತಾ ಇದ್ದೀರಾ. ಆಲ್ರೆಡಿ ಈ ತಿಂಗಳದು ವಿತರಣೆ ಶುರುವಾಗಿದೆ. ದಯವಿಟ್ಟು ಹೋಗಿ ಖರೀದಿ ಮಾಡ್ಕೊಂಡ್ ಬನ್ನಿ, ದಯವಿಟ್ಟು ಹೋಗಿ ರೇಷನ್ ಡಿಪೋಗಳಲ್ಲಿ ರೇಷನ್ ತಗೊಂಡ್ ಬನ್ನಿ. ಈ ತಿಂಗಳು ಬರೀ ಹತ್ತು ಕೆಜಿ ಅಕ್ಕಿ ಮಾತ್ರ ಸಿಗುತ್ತೆ. ಹೋದ್ ತಿಂಗಳು ಹದಿನೈದು ಕೆಜಿ ತರ ಈ ತಿಂಗಳು ಸಿಗಲ್ಲ, ಓನ್ಲಿ ಹತ್ತು ಕೆಜಿ ಮಾತ್ರ ಸಿಗ್ತಾ ಇದೆ, ತಗೊಂಡ್ ಬನ್ನಿ, ಓಕೆನಾ? ಸೊ ಅದನ್ನ ಬಿಟ್ಟು ಮಂಡ್ಯದಲ್ಲಿ ಮೊನ್ನೆ ಏನಾಗಿದೆ ಅಂತ ಅಂದ್ರೆ, ಈ ಆಹಾರ ಇಲಾಖೆಯವರು ಮತ್ತೆ ಅಲ್ಲಿರುವಂತ ಲೋಕಲ್ ಹೆಡ್ಸ್ ಗಳು ಏನ್ ಮಾಡಿದ್ದಾರೆ ಅಂತ ಅಂದ್ರೆ, ಸಿದ್ದರಾಮಯ್ಯ ಅವ್ರ ಸರ್ಕಾರ ಬರೋದಕ್ಕಿಂತ ಮುಂಚೆ ರೇಷನ್ ಡಿಪೋಗಳಲ್ಲಿ ಈ ಸಬೀನಾ, ಗೋಧಿ, ಆಮೇಲೆ ಕಾಳುಗಳು, ಆಮೇಲೆ ಬಟ್ಟೆ ಒಗೆಯೋ ಸೋಪು ಇದನ್ನೆಲ್ಲ ಕೊಡ್ತಾ ಇದ್ರು. ಆದ್ರೆ ಗ್ಯಾರಂಟಿ ಸರ್ಕಾರ ಬಂದ್ಮೇಲೆ ಬರೀ ಅಕ್ಕಿನೇ ಫೋಕಸ್ ಮಾಡ್ತಾ ಇದಾರೆ, ಬೇರೆ ಧಾನ್ಯಗಳನ್ನ ಕೊಡ್ತಾ ಇಲ್ಲ. ಧಾನ್ಯಗಳನ್ನ ಕೊಡಿ ಅಂದ್ರೆ ಈಗ ಬೇಳೆ ಆಗಿರ್ಬೋದು ಅಥವಾ ಕಡಲೆಕಾಯಿ ಬೀಜ ಆಗಿರ್ಬೋದು, ಬಟ್ಟೆ ಒಗೆಯೋ ಸೋಪು, ಸಬೀನಾ ಇದನ್ನೆಲ್ಲ ಕೊಡ್ತಾ ಇದಾರೆ. ಆಮೇಲೆ ಗೋಧಿನೂ ಕೊಡ್ತಾ ಇದಾರೆ. ಇದನ್ನ ಯಾಕೆ ಕೊಡ್ತಾ ಇಲ್ಲ, ಬರೀ ಅಕ್ಕಿನೇ ಅಕ್ಕಿನೇ ಯಾಕೆ ಫೋಕಸ್ ಮಾಡ್ತಾ ಇದಾರೆ ಅಂತ ಹೇಳಿ ಮೀಡಿಯಾ ಮುಂದೆ ಒಂದು ಪ್ರಶ್ನೆನೇ ಎತ್ತಿದ್ದಾರೆ. ಹಾಗಾಗಿ ಇವಾಗ ಇವ್ರು ಏನ್ ಒತ್ತಡ ಹಾಕ್ತಾ ಇದಾರೆ, ಬೇಡ ನಮ್ಗೆ ಎಲ್ಲ ಮಿಕ್ಸ್ ಕೊಡಿ, ಎಲ್ಲಾ ರೀತಿಯ ಧಾನ್ಯಗಳನ್ನ ಮಿಕ್ಸ್ ಕೊಡಿ. ಯಾಕಂದ್ರೆ ಇವಾಗ ಎಲ್ಲಾದ್ರ ಮೇಲೂ ಬೆಲೆ ಏರಿಕೆ ಆಗೋಗ್ಬಿಟ್ಟಿದೆ, ಎಲ್ಲಾದ್ರ ಮೇಲೂ ಪ್ರೈಸ್ ಇನ್ಕ್ರೀಸ್ ಆಗ್ಬಿಟ್ಟಿದೆ. ನೀವ್ ಇವಾಗ ನೋಡಿ, ಇವಾಗ ಹಾಲ್ ಮೇಲೆ ಜಾಸ್ತಿ ಆಯ್ತು, ಮೊಸರು ಮೇಲೆ ಜಾಸ್ತಿ ಆಯ್ತು, ಈಗ ಪೆಟ್ರೋಲ್ ಮೇಲೆ ಜಾಸ್ತಿ ಆಯ್ತು, ಬೇಳೆಗಳ ಮೇಲೆ ಜಾಸ್ತಿ ಆಗಿದೆ. ಹೋಟೆಲ್ಗೆ ಹೋಗಿ ನೀವು ಕಾಫಿ ಟೀ ಕುಡಿತೀನಿ ಅಂದ್ರೆ ಇವಾಗ ಜಾಸ್ತಿ ಆಯ್ತು, ಯಾಕಂದ್ರೆ ಹಾಲಿನ ಬೆಲೆ ಜಾಸ್ತಿ ಆಗಿದೆಯಲ್ಲ. ಸೊ ಬರೀ ಅಕ್ಕಿ ಇಟ್ಕೊಂಡ್ರೆ ಏನು ಜೀವನ ಮಾಡಕ್ ಆಗಲ್ಲ. ಅದಕ್ಕೆ ನಾವು ಕೇಳ್ಕೊತಿರೋದೇನು ಅಂತ ಅಂದ್ರೆ, ಧಾನ್ಯಗಳನ್ನ ಏನ್ ಕೊಡ್ತಾ ಇದ್ರಿ ಮುಂಚಿತವಾಗಿ, ಆ ಧಾನ್ಯಗಳನ್ನ ಸೇರಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಸೊ ನಿಮ್ಮ ಅನಿಸಿಕೆ ಏನು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. Because ಈ ಸಚಿವರು ಅವರು ಇವರು ಅದೆಲ್ಲ ಮಾತಾಡ್ಕೋಬಹುದು, ಬಟ್ ಆಕ್ಚುಲ್ ಪಬ್ಲಿಕ್ ನೀಡ್ಸ್ ಏನಿದೆ, ನಿಮ್ಗೆ ಬರೀ ಅಕ್ಕಿ ಕೊಟ್ರೆ ಆಗುತ್ತಾ, ಇಲ್ಲ ಅಂತ ಅಂದ್ರೆ ಮಿಕ್ಸ್ ಅಲ್ಲಿ ಎಲ್ಲಾನು ಕೊಟ್ರೆ ಆಗುತ್ತಾ? ಮಿಕ್ಸ್ ಅಲ್ಲಿ ಕೊಟ್ರೇನೆ ಒಳ್ಳೇದು ಅಂತ ನನಗೂ ಕೂಡ ಅನ್ಸುತ್ತೆ. Because ಏನಕ್ಕಾದ್ರೂ ಒಂದ್ ಯೂಸ್ ಆಗುತ್ತೆ, ಬೇಳೆ ಸಾಂಬಾರ್ಗೋ ಅದಕ್ಕೋ ಇದಕ್ಕೋ ಏನಕ್ಕಾದ್ರೂ ಯೂಸ್ ಆಗುತ್ತಲ್ವಾ, ಖಂಡಿತವಾಗ್ಲೂ ವೇಸ್ಟ್ ಆಗಲ್ಲ. ಸಬೀನಾ, ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋ ಸೋಪ್, ಇದೆಲ್ಲ ಯೂಸ್ಫುಲ್ ಐಟಮ್ಸ್ ಏನೇ, ಯಾವ್ದು ನಮ್ಗೇನ್ ವೇಸ್ಟ್ ಅಂತ ಏನೂ ಆಗೋದಿಲ್ಲ. ಸೊ ಇಲ್ಲಿ ಜನರ ಅಭಿಪ್ರಾಯದ ಮೇಲೂ ಸಹ ಈ ಒಂದು ನಿರ್ಧಾರ ನಿಂತಿರುತ್ತೆ. ನಿಮ್ಮ ಅಭಿಪ್ರಾಯ ಏನು? ಎಲ್ಲ ರೇಷನ್ ಮಿಕ್ಸ್ ಅಲ್ಲಿ ಕೊಡ್ಲಾ, ಇಲ್ಲ ಬರೀ ಅಕ್ಕಿ ಕೊಡ್ತಾ ಇದಾರೆ ಅಕ್ಕಿ ಮಾತ್ರ ಕೊಡ್ಲಾ ಅಂತ ಹೇಳೋದನ್ನ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ.
ಜೊತೆಗೆ ನಿಮ್ಮ ಡಿಪೋಗಳಲ್ಲಿ ಏನೇನ ಕೊಡ್ತಾ ಇದಾರೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಇವಾಗಿದು ಮಾತುಕತೆಯಲ್ಲಿದೆ, ಇವ್ರೇನಾದ್ರೂ ಅದನ್ನ ಟೇಕ್ ಓವರ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಮಿಕ್ಸ್ ಕೊಡಬಹುದು, ಇಲ್ಲ ಅಂದ್ರೆ ಅಕ್ಕಿನ ಮುಂದುವರಿಸಬಹುದು. ಬಟ್ ಅದಿನ್ನು ಚರ್ಚೆಯಲ್ಲಿದೆ, ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಯಾವುದೇ ರೀತಿ ಬದಲಾವಣೆ ಆದಲ್ಲಿ ನಾನು ವಿಡಿಯೋ ಮಾಡಿ ಖಂಡಿತ ಅದನ್ನ ತಿಳಿಸ್ಕೊಡ್ತೀನಿ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ. ಅಭಿಪ್ರಾಯ ತಿಳಿಸೋದನ್ನ ಮರಿಬೇಡಿ.